ಸದ್ಯಕ್ಕೆ ಇಲ್ಲ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹೇಳಿದ್ದಾರೆ ಎಂದು ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆಗೆ ಮಾತನಾಡಿದ ಅವರು, ನಾಗೇಂದ್ರ ಅವರ ಮರಳಿ ಸಂಪುಟ ಸೇರ್ಪಡೆ ಕುರಿತು ಮಾಹಿತಿ ಇಲ್ಲ, ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಎಂದು ಅವರು ಹೇಳಿದರು. ಹಾಸನದಲ್ಲಿ ಸಮಾವೇಶ ಯಾವುದೇ ಅಡೆತಡೆ ಇಲ್ಲದೇನೆ ನಡೆಯುತ್ತೆ ಎಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು.
ಯಾರು ಸಚಿವ ಸಂಪುಟ ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸಚಿವ ಸಂಪುಟದ ಬಗ್ಗೆ ಯಾವುದೇ ಪ್ರಶ್ನೆ ಇಲ್ಲ ಈ ಸಂದರ್ಭದಲ್ಲಿ. ಅದನ್ನ ಪುನರ್ರಚನೆ ಆಗೋದಾಗ್ಲಿ ಹೊಸ ಸೇರ್ಪಡೆ ಆಗ್ಲಿ ಇಲ್ಲ, ನನಗೆ ಗೊತ್ತಿರೋ ಪ್ರಕಾರ ಸದ್ಯಕ್ಕಿಲ್ಲ. ಮೊನ್ನೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೇಳಿರುವಂತದ್ದನ್ನ ದಿನೇಶ್ ಗುಂಡೂರಾವ್ ಸಾಹೇಬ್ರು ಹೇಳಿರೋದು ಅದೆಲ್ಲ ಪ್ರಶ್ನೆ. ನಿನ್ನೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮತ್ತೆ ಅದ್ರ ಬಗ್ಗೆ ಯಾಕೆ ಆರ್ಗ್ಯುಮೆಂಟ್ ಮಾಡ್ತೀರಾ? ಮತ್ತೆ ನಾನೊಂದು ಹೇಳಿದೆ, ಅದು ಅದು is not authentic. ನಾನು ಹೇಳೋದು ಒಂದ್ ನಿಮಿಷ ಸರ್, ಅದು ಗೊತ್ತಿಲ್ಲ ನನ್ಗೆ, ಅದು ಅದು ಅವ್ರವ್ರ ಸ್ವಂತ ಅಭಿಪ್ರಾಯ. ನಮ್ಗೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಖರ್ಗೆ ಸಾಹೇಬ್ ಹೇಳೋದು ನಮ್ಗೆ ಇಂಪಾರ್ಟೆಂಟ್. ಎಲ್ಲ ಸೀನಿಯರ್ಸ್ ಇದ್ದಾರೆ, KPCC ಅಧ್ಯಕ್ಷ ಇದ್ರ ಬಗ್ಗೆನೂ ಅಷ್ಟೇ ಹೈಕಮಾಂಡ್ ನಿರ್ಧಾರ ಮಾಡ್ತದೆ. ನಾವೆಲ್ಲ ಹೆಂಗ್ ಪ್ರಶ್ನೆ ಕೇಳಕ್ಕಾಗ್ತದೆ, ನಾವೇನು ಉತ್ತರ ಹೇಳಕ್ಕಾಗ್ತದೆ? ಅದಕ್ಕೆ ನಮ್ಗೇನಾದ್ರೂ ಈ ಕನಕ ಭವನಕ್ಕೆ ಇವತ್ತು ಶಂಕುಸ್ಥಾಪನೆ ಇದ್ರ ಬಗ್ಗೆ ಕೇಳಿದ್ರೆ ಹೇಳ್ಬೋದು ಮಾಹಿತಿ. ಹಾಸನದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಕರ್ನಾಟಕ ಒಕ್ಕೂಟ ಅಂತ ಇದೆ. ಎರಡು ಜಂಟಿ ಇದ್ರ ಜೊತೆ ನಾವು ದೊಡ್ಡ ಸಮಾವೇಶವನ್ನು ನಡೆಸ್ತಾ ಇದ್ವಿ. ಸುಮಾರು 2 ಲಕ್ಷದ ಮೇಲೆ ಜನ ಸೇರುವಂತ ಒಂದು ಸಮೂಹ ಇದೆ. ಹೇಳ್ಬೋದಾ? ಯಾರು ಬರ್ದಿ, ಯಾರೋ ಲೆಟರ್ ಬರ್ದ್ಬಿಟ್ಟು ಕಳ್ಸ್ಬಿಟ್ರೆ ಅದು ಕಾಂಗ್ರೆಸ್ ಅಂತ ಆಗ್ತದಾ? ಹೆಸರು ಬೇಕಲ್ಲ, ಹೆಸರು, ಅಡ್ರೆಸ್, ಸೀಲು, ಆ ಮನುಷ್ಯ ಏನಿದ್ದಾರೆ ಅಲ್ಲಿ ಬೇಕಲ್ಲ. ಸುಮ್ನೆ ಯಾವ್ದೋ ಕೊಟ್ಬಿಟ್ಟು ಅದ್ರಲ್ಲಿ ಹೆಸರು ಇಲ್ಲ, ಯಾವ ಥರದ್ದು ಇಲ್ಲ, ಸುಮ್ನೆ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಬರ್ದಿದ್ದಾರೆ ಅಂತ ಹೇಳಿ ಬೇರೆ ಪಕ್ಷದವರೇ ತಂದಾಕಕ್ ಬರ್ದಿರ್ಬೋದು. ಆ ಥರ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಕಾಂಗ್ರೆಸ್ ಪಕ್ಷ ಅನ್ನೋದೇ ಒಂದು ಅಹಿಂದ, ಕಾಂಗ್ರೆಸ್ ಪಕ್ಷ ಅನ್ನೋದೇ ಒಂದು ಜಾತ್ಯತೀತ ಪಕ್ಷ. ಈ ರಾಜ್ಯದ ಅಹಿಂದ ಜೊತೆಯಲ್ಲಿ ಮೇಲ್ವರ್ಗದ ಎಲ್ಲಾ ಜನಗಳು ಇವತ್ತು ಕಾಂಗ್ರೆಸ್ ಪಕ್ಷವಾಗಿ ಪರವಾಗಿ ಇದ್ದಾರೆ. 3 ರಿಸಲ್ಟ್ ನೀವೇ ನೋಡಿದ್ದೀರಿ, ಇದೇ ಸಾಕ್ಷಿ ಕಾಂಗ್ರೆಸ್ ಪಕ್ಷ ಎಲ್ಲರ ಪಕ್ಷ ಅನ್ನೋದಕ್ಕೆ. Thank you.
ತುಂಬಾ ಜನ ಆಕಾಂಕ್ಷಿಗಳು.
ಯಾರು ಸಚಿವ ಸಂಪುಟ ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸಚಿವ ಸಂಪುಟದ ಬಗ್ಗೆ ಯಾವುದೇ ಪ್ರಶ್ನೆ ಇಲ್ಲ ಈ ಸಂದರ್ಭದಲ್ಲಿ. ಅದನ್ನ ಪುನರ್ರಚನೆ ಆಗೋದಾಗ್ಲಿ ಹೊಸ ಸೇರ್ಪಡೆ ಆಗ್ಲಿ ಇಲ್ಲ, ನನಗೆ ಗೊತ್ತಿರೋ ಪ್ರಕಾರ ಸದ್ಯಕ್ಕಿಲ್ಲ. ಮೊನ್ನೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೇಳಿರುವಂತದ್ದನ್ನ ದಿನೇಶ್ ಗುಂಡೂರಾವ್ ಸಾಹೇಬ್ರು ಹೇಳಿರೋದು ಅದೆಲ್ಲ ಪ್ರಶ್ನೆ. ನಿನ್ನೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮತ್ತೆ ಅದ್ರ ಬಗ್ಗೆ ಯಾಕೆ ಆರ್ಗ್ಯುಮೆಂಟ್ ಮಾಡ್ತೀರಾ? ಮತ್ತೆ ನಾನೊಂದು ಹೇಳಿದೆ, ಅದು ಅದು is not authentic. ನಾನು ಹೇಳೋದು ಒಂದ್ ನಿಮಿಷ ಸರ್, ಅದು.